ಎಲ್ಲರಿಗೂ ಒಂದೇ ಟೈಪ್ ಅವಲಕ್ಕಿ ತಿಂದು ತಿಂದು ಬೇಜಾರಾಗೈತಿ. ನಾ ಅವಲಕ್ಕಿ ಮಾಡೀನಿ, ಆದ್ರೆ ಅವಲಕ್ಕಿಯಿಂದ ಮಾಡಿಲ್ಲ, ಎದ್ರಲಿಂದ ಮಾಡೀನಿ ಅಂಥೇಳಿ ನೀವು ಒಂದು ಸತಿ video ನೋಡಿ ಗೆಸ್ ಮಾಡಿರಿ. ಭಾಳ ರುಚಿಯಾಗೈತಿ ಮತ್ತು ನೀವು ಎಲ್ಲರೂ ಇಷ್ಟಪಡ್ತೀರಿ ಭಾಳ. ಒಂದು ಸತಿ ತಿಂದು ನೋಡಿರಿ, ಮಾಡಿ ನೋಡಿರಿ ಎಷ್ಟು ರುಚಿಯಾಗೈತಿ. ನೀವು ಒಂದು ಸತಿ ಇದನ್ನು ಮಾಡಿದ್ರೆ ಅವಲಕ್ಕಿಯಿಂದ ಅವಲಕ್ಕಿ ಹಚ್ಚೋದೇ ಬಿಡ್ತೀರಿ, ಅಷ್ಟು ರುಚಿಯಾಗೈತಿ. ಈ video ಹೆಂಗೆ ಮಾಡೋದು ಅಂತ ನೋಡೋಣ ಬರ್ರಿ. ಫಸ್ಟಿಗೆ ವೇಸ್ಟ್ ಇದ್ದಿದ್ದು ಚಪಾತಿ ತೊಗೋತೇನೆ ನೋಡಿರಿ. ವೇಸ್ಟ್ ಇದ್ದಿದ್ದಂದ್ರೆ ನಾವು ತಿನ್ಲಾರ್ದ ಬೇಜಾರಾಗಿರ್ತೈತಿ ಚಪಾತಿ ತಿಂದು ತಿಂದು, ಅವು ತಿನ್ನಕ್ಕೆ ಮನಸ್ಸಿರೋಂಗಿಲ್ಲ. ಅವ್ನ ಏನು ಮಾಡೋದು ಅಂಥೇಳಿ ಹಂಗೆ ಇಟ್ಟಿರ್ತೀವಿ, ಅವ್ನ ತೊಗೋತೀನಿ. ಈಗ ಒಂದು ಚಪಾತಿ ಮುರಿದು ಹಾಕೋತೇನೆ ನೋಡಿರಿ. ಒಂದು ಮತ್ತು ಒಂದೂವರೆ ಇನ್ನೊಂದು ಅರ್ಧ ಹಾಕೋತೇನೆ. ಜಾಸ್ತಿ ಜಾಸ್ತಿ ಹಾಕೋಬೇಡ್ರಿ, ಇಷ್ಟಿಷ್ಟ ಸ್ವಲ್ಪ ಸ್ವಲ್ಪ ಹಾಕೋಬೇಕ್ರಿ. ಜಾಸ್ತಿ ಹಾಕೊಂಡ್ರೆ ಏನು ಮಾಡ್ತೀರಿ, ಅದು ಮೇಲಿಂದಷ್ಟು ತಿರುಗೋದಿಲ್ಲ, ಕೆಳಗಿಂದಷ್ಟು ತಿರುಗಿದ್ರೆ ಭಾಳ ಪುಡಿ ಪುಡಿ ಆಗಿಬಿಡ್ತೈತಿ. ನಮ್ಗೆ ಹಂಗೆ ಪುಡಿ ಪುಡಿ ಬೇಡ, ಈ ಥರ ತರಿ ತರಿ ಆಗಿರ್ಬೇಕು ನೋಡ್ರಿ. ಇಷ್ಟು ತರಿ ತರಿ ಆಗಿರ್ಬೇಕು ನಮಗೆ. ಇದೇ ರೀತಿನ ಎಲ್ಲ ಚಪಾತಿನ ಮಾಡ್ಕೊಂಬಂದ್ಬಿಡೋಣ್ರಿ. ನೋಡ್ರಿ ಇಷ್ಟೇ ಐತಿ, ಭಾಳ ಜಿನಗೆ ಹಾಕ್ಬಾರ್ದ್ರಿ, ಅದು ಸ್ವಲ್ಪ ಸ್ವಲ್ಪ ಹಾಕೊಂಬರ್ಬೇಕ್ರಿ. ಅದಕ್ಕೆ ಒಂದೊಂದು ಚಪಾತಿ ಹಾಕ್ಕೊಂಡ್ರು ಕರೆ ಇದನ್ನ ಆಗೋಲ್ಲ ನೋಡ್ರಿ. ಎಲ್ಲ ಚಪಾತಿನ ಇದೇ ಥರ ತರಿ ತರಿ ಮಾಡ್ಕೊಂಬಂದೆ ನಾನು. ಈಗ ಇದನ್ನ ಒಗ್ಗರಣೆ ಹಾಕ್ಬೇಕಲ್ರಿ. ಒಂದು ಗ್ಯಾಸಿನ ಮ್ಯಾಗ ಬಾಳ್ಗೆ ಇಟ್ಕೋತೇನೆ ನೋಡ್ರಿ. ಅದಕ್ಕೆ ನೀವು ಚಪಾತಿ ಎಷ್ಟು ತೊಗೊಂಡಿರ್ತೀರಲ್ಲ ಅಷ್ಟ್ರ ಮ್ಯಾಗ ಒಂದು ಸ್ವಲ್ಪ ಎಣ್ಣೆ ಜಾಸ್ತಿನ ಹಾಕ್ಬೇಕು ಇದಕ್ಕೆ. ನಾನು ಎಣ್ಣೆ ಹಾಕ್ಕೊಂಡೀನಿ, ಅದು ಬಿಸಿ ಆದ ಕೂಡ ಶೇಂಗಾ ಹುರಿಯಾತೇನೆ ನೋಡ್ರಿ. ಅದ್ರೊಳಗೆ ಎಣ್ಣೆ ಒಳಗೆ ಚಲೋ ತಂಗೆ ಕರುಮ್ ಕುರುಮ್ ಅನ್ಬೇಕ್ರಿ ಅವು ಶೇಂಗಾ, ಅಲ್ಲಿ ತನಕ ಹುರ್ಕೋರಿ, ಹಸಿ ಬಿಸಿ ಹುರ್ಕೋಬ್ಯಾಡ್ರಿ. ಚಲೋ ತಂಗೆ ಹುರ್ಕೊಂಡಾದ್ಮ್ಯಾಗ ಅವನ್ನ ಇಷ್ಟು ಶೇಂಗಾನ ಒಂದು ಬೌಲಿಗೆ ತಕ್ಕೊಂಬಿಡ್ತೇನೆ ನೋಡ್ರಿ. ಹಿಂಗೆ ನೀವು ಶೇಂಗಾ ಚಲೋ ತಂಗೆ ಹುರಿದು ಒಂದು ಬೌಲಿಗೆ ತಕ್ಕೋರಿ. ಈಗ ಇವನ್ನೆಲ್ಲ ತೆಗೆದ್ನಲ್ರಿ ಶೇಂಗಾ. ಈಗ ಸಾಸಿವೆ ಹಾಕೋತೇನೆ ನೋಡ್ರಿ, ಜೀರಿಗೆ ಸಾಸಿವೆ ಎರಡು ಕೂಡಿ ಹಾಕೋತೇನೆ. ಆಮೇಲೆ ಒಂದೆರಡು ಕಡ್ಡಿ ಕರಿಬೇವು ಹಾಕ್ಕೊತೇನೆ. ಆಮೇಲೆ ನಿಮ್ಮ ಖಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಮೆಣ್ಸಿನ್ಕಾಯಿ ಹಾಕೋರಿ, ಹಸಿ ಮೆಣ್ಸಿನ್ಕಾಯಿ. ನಾ ಒಂದು 5 ಮೆಣ್ಸಿನ್ಕಾಯಿ ಹೆಚ್ಚು ಹಾಕ್ಕೊಂಡೇನಿ, ಸಣ್ಣ ಸಣ್ಣನು. ನಮ್ಮ ಮನೆಯೊಳಗೆ ಖಾರ ಹೆಚ್ಚಿಗೆ ಪಡ್ತಾರಲ್ಲ, ಇಷ್ಟಪಡ್ತಾರ, ಅದಕ್ಕಾಗಿ ಇಷ್ಟು ಹಾಕೇನಿ. ನೀವು ಬೇಕಂದ್ರೆ ಉದ್ದಿನಬೇಳೆ ಕಡಲೆಬೇಳೆ ಹಾಕೋಬೋದು, ನಾ ಹಾಕಿಲ್ಲ, ಸ್ಕಿಪ್ ಮಾಡೇನಿ. ನಾನು ಒಂದು ದೊಡ್ಡದು ಉಳ್ಳಾಗಡ್ಡಿ ಹೆಚ್ಕೊಂಡು ತೊಗೊಂಡೇನಿ ನೋಡಿರಿ ಸಣ್ಣಗೆ. ಈಗ ಅವು ಉಳ್ಳಾಗಡ್ಡಿನೂ ಕೆಂಪಗಾಗೋ ಮಾಟ ಹುರಿಬೇಕ್ರಿ ಚೆಂದಾಗಿ, ಇಷ್ಟು ಮೆತ್ತಗಾಗಬೇಕ್ರಿ ಉಳ್ಳಾಗಡ್ಡಿ. ಆಮೇಲೆ ಒಂದು ಸ್ವಲ್ಪ ಅರ್ಶಿನ ಪುಡಿ ಜಾಸ್ತಿ ಹಾಕೋರಿ. ಅರ್ಶಿನ ಪುಡಿ ಹಾಕೋತೇನೆ ನೋಡಿರಿ ನಾನು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋರಿ, ಸ್ವಲ್ಪ ಹಾಕೋರಿ ಉಪ್ಪು.
ಚಪಾತಿ ಮೊದಲು ಉಪ್ಪು ಸ್ವಲ್ಪ ಹಾಕಿ ನಾದಿರ್ತೇವಲ್ಲ, ಹಾಗಾಗಿ ಉಪ್ಪು ಇರ್ತಾವವು, ಸ್ವಲ್ಪ ಹಾಕೋರಿ. ಮತ್ತು ಸಕ್ಕರೆಗೆ ಟೇಸ್ಟಿಗೆ ಸಕ್ಕರೆ ಹಾಕೋತೇನೆ ಒಂದು ಅರ್ಧ ಸ್ಪೂನ್ ಅಷ್ಟು. ಈಗ ಅದೆಲ್ಲ ಪಲ್ಯ ಕೂಡ್ಕೊಳಂಗೆ ಹುರ್ಕೋರಿ ಅದನ್ನೂ ಒಂದು 5 ನಿಮಿಷ. ನೋಡ್ರಿ, ಎಲ್ಲ ಪಲ್ಯ ಕುದಿಬೇಕ್ರಿ ಇದು. ಮತ್ತು ಒಂದು ಸ್ಪೂನ್ ನೀರು ಹಾಕೋತೇನೆ ನೋಡ್ರಿ. ಅಂದ್ರೆ ಸಕ್ಕರೆ ಉಪ್ಪು ಎಲ್ಲ ಕೂಡ್ಕೋಬೇಕಲ್ರಿ ಅದು, ಅದಕ್ಕಂತ ಹೇಳಿ ಒಂದು ಸ್ಪೂನ್ ನೀರು ಹಾಕಿದೆ. ಈಗ ಚಪಾತಿದ ತರಿ ತರಿಯಾಗಿ ರುಬ್ಬಿಟ್ಕೊಂಡಿದ್ವಲ್ಲ ಅದನ್ನ ಹಾಕೋತೇನೆ ನೋಡ್ರಿ. ಈಗ ಪಲ್ಯ ಒಳಗೆ ಪೂರ ಚಪಾತಿ ಎಲ್ಲ ಕೂಡ್ಕೋಬೇಕ್ರಿ. ಅಲ್ಲಿ ತನಕ ಕೈ ಆಡಿಸ್ಬೇಕ್ರಿ ಅದನ್ನ. ಉರಿ ಸಣ್ಣ ಇಟ್ಕೋರಿ, ಚಪಾತಿ ಇಲ್ಲಾಂದ್ರೆ ಬಿರುಸಾಕೈತಿ. ಒಟ್ಟು ಇನ್ನು ಮ್ಯಾಗ ಒಟ್ಟು ಗ್ಯಾಸ್ ಫ್ಲೇಮ್ ಜೋರು ಮಾಡಕ್ಕೆ ಹೋಗ್ಬೇಡ್ರಿ, ಸಣ್ಣ ಇಟ್ಕೊಂಡಿರ್ರಿ. ಸಣ್ಣ ಇಟ್ಕೊಂಡ ಕೈ ಆಡಿಸ್ಕೋರಿ. ಈಗ ಇದಿಷ್ಟು ಚಪಾತಿ ಪಲ್ಯ ಎಲ್ಲ ಕೂಡ್ಕೋತಲ್ರಿ. ಇದಕ್ಕೆ ಮ್ಯಾಗ ಮತ್ತೆ ಏನು ಬೇಕೆಲ್ಲ ಹಾಕೊಂಬಿಡೋಣ್ರಿ. ಒಂದು ಅರ್ಧನೂ ಇಲ್ರಿ, ಸ್ವಲ್ಪ ಲಿಂಬೆಹಣ್ಣು ಹಿಂಡೇನಿ. ನೀವು ಹುಳಿ ಇಷ್ಟಪಟ್ರೆ ಇನ್ನೂ ಸ್ವಲ್ಪ ಜಾಸ್ತಿ ಹಾಕೋಬೋದು ರೀ. ಆಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಉದುರ್ಸ್ಕೊಂಬಿಡ್ರಿ. ಸೇಮ್ ಅವಲಕ್ಕಿ ಹೆಂಗೆ ಹಚ್ತಿಲ್ಲ ಸೇಮ್ ಅದೇ ಟೈಪ ಹಚ್ಚೋದು, ಆದರೆ ಇದು ಟೇಸ್ಟ್ ಭಾರಿ ಆಗೈತೆ ರೀ, ಮಸ್ತ್ ಆಗೈತೆ. ಅವಲಕ್ಕಿಗಿಂತ ರುಚಿಯಾಗೈತೆ ನೋಡ್ರಿ. ಈಗ ಕೊಬ್ಬರಿ ಹೆರಿದಿಟ್ಟಿದ್ದೆ ರೀ, ಕೊಬ್ಬರಿ ಹಾಕೋತೇನೆ ನೋಡ್ರಿ ಮ್ಯಾಲೆ. ಭಾರಿ ಟೇಸ್ಟ್ ಆಗೈತೆ ರೀ. ಚಪಾತಿ ಯಾರಿಗೆ ಇಷ್ಟ ಆಗೋದಿಲ್ಲಲ್ಲ ತಿನ್ನಾಕ, ಈ ಥರ ಮಾಡ್ಕೊಂಡು ತಿನ್ನಿರಿ, ಮಸ್ತ್ ಆಗ್ತೈತಿ. ನೀವು ಇನ್ನು ಒಂದು ಸತಿ ಹಿಂಗೆ ಮಾಡ್ಕೊಂಡು ತಿಂದ್ರಂದ್ರೆ ಚಪಾತಿ ಹೊಳ್ಳ ಮಳ್ಳ ಈ ಚಪಾತಿ ಪಲ್ಯ ತಿನ್ನೋಂಗೆ ಇಲ್ಲ ನೀವು ಈ ಥರ ಮಾಡ್ಕೊಂಡು ತಿಂತೀರಿ ಅವಲಕ್ಕಿನ. ಈಗ ಶೇಂಗಾ ಕರ್ದಿಟ್ಟಿದ್ನೆಲ್ಲ ಅವ್ನ ಹಾಕೋತೇನೆ ನೋಡ್ರಿ. ಹಿಂಗೆ ಮ್ಯಾಲೆ ಹಾಕೋದ್ರಿಂದ ಟೇಸ್ಟ್ ಭಾಳ ಚಲೋ ಬರ್ತೈತೆ ರೀ. ಅದ್ರಾಗ ಹಾಕಿ ಹಂಗೆ ಬಿಟ್ಬಿಟ್ಟಿದ್ರೆ ಉಳ್ಳಾಗಡ್ಡಿ ಒಳಗೆ ಮೆತ್ತಗಾದಂಗೆ ಆಗ್ಬಿಡ್ತಾವೆ ಶೇಂಗಾ. ಮ್ಯಾಲೆ ಹಾಕೋರಿ, ಒಂಥರ ಕ್ರಿಸ್ಪಿ ಬಾಯಿ ಒಳಗೆ ರುಚಿ ಟೇಸ್ಟ್ ಅನ್ನಿಸ್ತಾವೆ. ಈಗ ಸರ್ವ್ ಮಾಡೋಂಬರ್ರಿ ಬೇರೆ ಪ್ಲೇಟಿಗೆ. ಭಾರಿ ಚಲೋ ಆಗ್ಯಾವ್ರಿ. ಒಮ್ಮೆ ನೀವು ತಿಂದು ನೋಡ್ರಿ, ಕಮೆಂಟ್ ಮಾಡಿ ಹೇಳ್ರಿ. ಮತ್ತು ಯಾರೆಲ್ಲ ಹೊಸ್ದಾಗಿ video ನೋಡತ್ತಿರಲ್ಲ ಅವ್ರೊಂದು ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ. ವಿಡಿಯೋದಾಗ ಏನರ ಮಿಸ್ಟೇಕ್ ಇದ್ರೆ ಕಮೆಂಟ್ ಮಾಡಿ ಹೇಳ್ರಿ. ಈಗ ನೋಡ್ರಿ ಗಾರ್ನಿಷನ್ ಆತು. ಅವಲಕ್ಕಿ ಹಾಕಿದೆ, ಕೊಬ್ಬರಿ ಹಾಕಿದೆ, ಮತ್ತು ಕೊತ್ತಂಬರಿ ಸೊಪ್ಪು ಹಾಕಿದೆ, ಶೇಂಗಾ ಮ್ಯಾಲೆ ಒಂದು ಸ್ವಲ್ಪ ಉದುರಿಸಿದೆ. ಎಲ್ಲ ಹಾಕಿ ಒಂದು ಸ್ಪೂನ್ ಇಟ್ಟು ಒಂದು ಸ್ವಲ್ಪ ನಿಮಗೆ ಬೇಕಂದ್ರೆ ಶೇವ್ ಹಾಕೋಬೋದು ರೀ ಮ್ಯಾಲೆ. ಸೇಮ್ ಅವಲಕ್ಕಿ ಹೆಂಗಿರ್ತೈತಲ್ಲ ಹಂಗೆ ನೋಡ್ರಿ. ಭಾಳ ಟೇಸ್ಟ್ ಆಗೈತಿ ಇದು. ಅವಲಕ್ಕಿಗಿಂತನೂ ಭಾಳ ಟೇಸ್ಟ್ ಆಗೈತಿ. ನೋಡಾಕೂ ಭಾಳ ಲುಕ್ ಕಾಣಿಸ್ತೈತಿ. ತಗೋರಿ, ಒಮ್ಮೆ ತಿಂದು ನೋಡ್ರಿ. ನೀವು ನಿಮ್ಮ ಮನೆಯೊಳಗೆ ಮಾಡ್ಕೊಂಡು ತಿಂದು ಕಮೆಂಟ್ ಮಾಡಿ ಹೇಳ್ರಿ. Thank you watching for. ಇದೇ ಥರ video ನೋಡ್ತೀರಿ.